ಬೆಳಗಾವಿಯ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಹಾಗೂ ಇನ್ನುಳಿದ ಸಂಘ ಸಂಸ್ಥೆಗಳ ಸಹಕಾರದಿಂದ ರವಿವಾರ ದಿನಾಂಕ 23ರಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4ರವರೆಗೆ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿದೆ. ಇದರ ಲಾಭ ತೆಗೆದುಕೊಳ್ಳಬೇಕು ಎಂದು ಉದ್ಯೋಗ ವಿನಿಮಯ ಕಚೇರಿಯ ಜಿಲ್ಲಾ ಸಂಯೋಜಕ ಸಂತೋಷ್ ನಾವಲಗಿ ಕರೆ ನೀಡಿದರು. ಗುರುವಾರರಂದು ಕಾಗವಾಡದ ಶಿವಾನಂದ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿವಾನಂದ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡ ಉದ್ಯೋಗ ಮೇಳ ಯಶಸ್ವಿಯಾಗಿ ಆಯೋಜಿಸಲು ಕೌಶಲ್ಯ ಅಭಿವೃದ್ಧಿ ಮತ್ತು ಜೀವನೋಪಾಯ ಇಲಾಖೆ ಮತ್ತು ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಆಯುಕ್ತಾಲಯ ಬೆಳಗಾವಿ, ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಇಲಾಖೆ ಬೆಳಗಾವಿ, ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಬೆಳಗಾವಿ, ಮಲ್ಲಿಕಾರ್ಜುನ್ ವಿದ್ಯಾಪೀಠ ಬೆಳಗಾವಿ, ಶಿವಾನಂದ ಮಹಾವಿದ್ಯಾಲಯ ಕಾಗವಾಡಿಯವರ ಸಹಯೋಗದಿಂದ ಉದ್ಯೋಗ ಮೇಳ ಯಶಸ್ವಿಗೊಳಿಸಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಕಚೇರಿ ಬೆಳಗಾವಿ ಹಾಗೂ ಶಿವಾನಂದ ಮಹಾವಿದ್ಯಾಲಯ ಕಾಗವಾಡ ಇವರ ಸಂಯುಕ್ತ ಆಶ್ರಯದಲ್ಲಿ ಇದೇ ತಿಂಗಳು 23 2025ರಂದು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದು, ಇದರಲ್ಲಿ ನಿರುದ್ಯೋಗಿ ಯುವಕ ಯುವತಿಯರು
ಜನ ಆವಾಜ್ ಮಾಡು.
ಈ ಒಂದು ಉದ್ಯೋಗ ಮೇಳದ ಲಾಭವನ್ನು ಪಡೆಯಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಇದಕ್ಕೆ ಬೇಕಾಗಿರುವಂಥ ಒಂದಿಷ್ಟು ವಿದ್ಯಾರ್ಹತೆ ಏನಪ್ಪಾ ಅಂತಂದರೆ, SSLCಯಿಂದ ಹಿಡ್ಕೊಂಡು SSLC, PUC, ITI, any graduate, ಅದಾದ ಮೇಲೆ BE candidates, MBA, MCom, PG candidates ಇದರಲ್ಲಿ ಭಾಗವಹಿಸಬಹುದಾಗಿದೆ. ಇದರಲ್ಲಿ ಭಾಗವಹಿಸುವಂಥ ಕಂಪ್ನಿಗಳು ಯಾವುವು ಅಂತಂದರೆ, ಶಾಂತಿ ಫೋಮ್ಯಾಕ್ ಅಂತ ಹೇಳಿ ITI diploma ಅಂತ ಆಗಿರುವಂಥ ಕ್ಯಾಂಡಿಡೇಟ್ಸ್ಗಳನ್ನು ಹೈರ್ ಮಾಡ್ತಾ ಇದ್ದಾರೆ. ಅದರೊಂದಿಗೆ ಏಕಸ್ ಅಂತ ಹೇಳಿ ನಮ್ಮ ಹತ್ತರ್ಗಿ ಪ್ಲಾಂಟ್ ಇದೆ. ಸೊ ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೇನೆ ಕ್ರಿಯೇಟರ್ಸ್ ಗ್ರೂಪ್ ಆಫ್ ಕಂಪ್ನೀಸ್ ಅಂತ ಹೇಳಿ ಉದ್ಯಮ ಬಾಗ್ ಬೆಳಗಾವಿ ಇವರು ಕೂಡ ಭಾಗವಹಿಸ್ತಾರೆ. ಇದರಂತೆ 30ಕ್ಕಿಂತ ಹೆಚ್ಚು ಕಂಪ್ನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿದ್ದು, ನಿರುದ್ಯೋಗ ಯುವಕ ಯುವತಿ ಯಾರು ಈ ಒಂದು ಉದ್ಯೋಗ ಮೇಳದ ಲಾಭವನ್ನು ಪಡೆಯಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಸುಮಾರು ಎಷ್ಟು ಕಂಪನಿ ಭಾಗವಹಿಸ್ತಾರೆ?
ಸರ್, 30ಕ್ಕಿಂತ ಜಾಸ್ತಿ ಕಂಪ್ನಿಗಳು.
ಈ ವೇಳೆ ಮಾತನಾಡಿದ ಮಲ್ಲಿಕಾರ್ಜುನ್ ವಿದ್ಯಾಪೀಠದ ಅಧ್ಯಕ್ಷ ಗುರುಗೌಡ ಪಾಟೀಲ್, ಉದ್ಯೋಗ ಮೇಳದಲ್ಲಿ ಏಕಸ್, ನವಭಾರತ ಎಗ್ರೋ ಇಂಡಸ್ಟ್ರಿ, ಮೇಡ್ ಪ್ಲಸ್, ಪೇಟಿಎಂ ಇಂತಹ ಅನೇಕ ಹೆಸರಾದಂತಹ ಕಂಪನಿಗಳ ಅಧಿಕಾರಿಗಳು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಎಸ್ಎಸ್ಎಲ್ಸಿಯಿಂದ ಪದವಿವರೆಗೆ ಓದಿರುವ ಮತ್ತು ITI, diploma, BA, MBA, MCom, MA ಪದವೀಧರರು ಉದ್ಯೋಗ ಮೇಳದಲ್ಲಿ ತಮ್ಮ ಎಲ್ಲಾ ದಾಖಲೆಗಳನ್ನು ತೆಗೆದುಕೊಂಡು ಈ ಮೇಳದಲ್ಲಿ ಸದುಪಯೋಗ ಪಡೆದುಕೊಳ್ಳಿರಿ ಎಂದು ಹೇಳಿದರು.
ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಬೆಂಗಳೂರು ಇವರು ಇದ್ರೊಳಗೆ ಮತ್ತು ಉದ್ಯೋಗ ವಿನಿಮಯ ಕಚೇರಿ, ಜಿಲ್ಲಾ ಕಚೇರಿ ಬೆಳಗಾವಿ, ಶ್ರೀ ಮಲ್ಲಿಕಾರ್ಜುನ ವಿದ್ಯಾಪೀಠ ಬೆಳಗಾವಿ ಹಾಗೂ ಶಿವಾನಂದ ಕಾಲೇಜ್ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಗಡಿ ಭಾಗದಲ್ಲಿ ನಿರುದ್ಯೋಗಿ ಯುವಕ ಯುವತಿಯರಿಗೆ ಒಂದು ಉದ್ಯೋಗ ನೀಡಬೇಕಂತ ಹೇಳಿ ನಾವು ಈ ಶಿವಾನಂದ ಕಾಲೇಜಲ್ಲಿ ರವಿವಾರ 23ನೇ ತಾರೀಕಿಗೆ ಒಂದು ಉದ್ಯೋಗ ಮೇಳನ ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಗ್ರಾಮೀಣ ಭಾಗದಲ್ಲಿ ಈ ಗಡಿ ಭಾಗದಲ್ಲಿ ಇಂಥ ಉದ್ಯೋಗ ಮೇಳಗಳು ಯಾವೂ ಆಗಿಲ್ಲ. ಅದಕ್ಕೆ ನಮ್ಮ ಉದ್ಯೋಗ ವಿನಿಮಯ ಕಚೇರಿ ನಮ್ಮ ಸಂತೋಷ್ ಅವರು, ಆಮೇಲೆ ನಮ್ಮ ಬೆಳಗಾವಿ ಕೌಶಲ್ಯಾಭಿವೃದ್ಧಿ ಇಲಾಖೆ DSP ಅವರು ಎಲ್ಲರೂ ಕೂಡ್ಕೊಂಡು ಚರ್ಚೆ ಮಾಡಿ ನಾವು ಈ ಗಡಿ ಭಾಗದಲ್ಲಿ ಉದ್ಯೋಗಗಳನ್ನು ನಾವು ಮಾಡಬೇಕಿಲ್ಲಿ. ಈ ಭಾಗದಲ್ಲಿ ಸಾಕಷ್ಟು ಜನ ಶಿಕ್ಷಣ ಕಲಿತು ಯಾವ ರೀತಿ ಉದ್ಯೋಗ ಅಪ್ರೋಚ್ ಆಗಬೇಕು ಅನ್ನೋದು ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಕಲ್ತ್ ಕಲ್ತ್ ಕಲ್ತದ ಹಳ್ಳ್ಯಾಗ ಏನು ಮಾಡತ್ರ ಶೇತಿ ಮಾಡ್ಕೊಂಡು ಕುಂತಾರ ಉದ್ಯೋಗಗಳು. ಮತ್ತು ಇಲ್ಲಿ ನಮ್ಮಲ್ಲಿ ರೈತರಿಗೆ ಪರಿಸ್ಥಿತಿ ಗೊತ್ತದ. ಒಮ್ಮೆ ಮಳೆ ಬಂತು ಅಂದ್ರೆ ಹೊಲಗಳು ಬೆಳೆ ಎಲ್ಲ ನುಕ್ಸಾನ ಆಗ್ತೈತಿ, ಒಮ್ಮೆ ಮಳೆ ಬರಲಿಲ್ಲ ಅಂದ್ರೆ ಬರಗಾಲ ಪರಿಸ್ಥಿತಿ ಬರ್ತೈತಿ. ಹಿಂಗಾಗಿ ಕುಟುಂಬಗಳನ್ನು ನಿರ್ವಹಣೆ ಮಾಡೋದು ಭಾಳಷ್ಟು ಕಷ್ಟ ಐತಿ ಗಡಿ ಭಾಗದಲ್ಲಿ. ಅದಕ್ಕೆ ಇಂಥ ಉದ್ಯೋಗ ಮೇಳ ಮಾಡಿರೋದ್ರಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ, ಕಲ್ತಂಥ ವಿದ್ಯಾರ್ಥಿಗಳಿಗೆ ಈ ಉದ್ಯೋಗ ಮೇಳದಿಂದ ಉದ್ಯೋಗ ಸಿಗಲಿಕ್ಕೆ ಸಾಕಷ್ಟು ಪ್ರಯೋಜನ ಇರೋದ್ರಿಂದ ನಮ್ಮ ಈ ಗಡಿ ಭಾಗದಲ್ಲಿ ನಾವು ಈ ಒಂದು ಉದ್ಯೋಗ ಮೇಳನ ನಾವು ಇಲ್ಲಿ ರವಿವಾರ ದಿವಸ ಇಟ್ಕೊಂಡಿದ್ದೇವೆ.
ಬಸ್ ಬಸ್, ತರ್ ತರ್.
ಅದಕ್ಕೆ ಗಡಿ ಭಾಗದಲ್ಲಿ ಮತ್ತು ಈ ಗಡಿ ಭಾಗದಲ್ಲಿ ಎಷ್ಟೋ ಜನ ಶಿಕ್ಷಣ ಕಲಿತ ವಿದ್ಯಾರ್ಥಿಗಳು ಮನೆಯೊಳಗೆ ಕುತ್ಕೊಂಡಾರ. ಗಡಿ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆ ಭಾಳ ಐತಿ. ಸರ್ಕಾರ ಯಾವ ರೀತಿಯಲ್ಲಿ ಈ ಭಾಗದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ತೆಗೆದು ಉದ್ಯೋಗ ಕೊಡುವಂಥ ಅವಕಾಶಗಳನ್ನು ಯಾವ ಸರ್ಕಾರನೂ ಮಾಡಿಲ್ಲ. ಕೌಶಲ್ಯಾಭಿವೃದ್ಧಿ ಇಲಾಖೆಯವರು ಏನು ಮಾಡಿದ್ರು, ತರಬೇತಿ ಕೊಟ್ಟರು, ಆದ್ರೆ ಉದ್ಯೋಗ ಕೊಡುವಂಥ ಅವಕಾಶಗಳು ಇಲ್ಲಿವರೆಗೆ ಮಾಡಿಲ್ಲ.
ಪ್ರಾಚಾರ್ಯ ಡಾಕ್ಟರ್ SA Karki ಮಾತನಾಡಿ, ಶಿವಾನಂದ ಮಹಾವಿದ್ಯಾಲಯದಲ್ಲಿ ಬಿಎ ಮತ್ತು ಬಿಕಾಂವರೆಗೆ ಓದಿರುವ ಅನೇಕ ಯುವಕರು, ಅಲ್ಲದೆ ತಾಲೂಕಿನ ಬೇರೆ ಬೇರೆ ಮಹಾವಿದ್ಯಾಲಯಗಳಲ್ಲಿ ಪದವಿ ಪಡೆದ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ಈ ಉದ್ಯೋಗ ಮೇಳದಲ್ಲಿ SLC ಇಂದ ಹಿಡ್ಕೊಂಡು diploma, ITI, BA, BCom, BSc, MCom, MBA, BE ಯಾವುದೇ ವಿದ್ಯಾರ್ಥಿ ಇರುವಂತ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಉದ್ಯೋಗ ಮೇಳಕ್ಕೆ ಆಗಮಿಸಿ ಇದರ ಸಂಪೂರ್ಣ ಲಾಭವನ್ನು ಪಡ್ಕೊಂಡು ತಾವು ಉದ್ಯೋಗವನ್ನ ಹೊಂದಿ ತಮ್ಮ ಜೀವನವನ್ನ ರೂಪಿಸಿಕೊಳ್ಳಲಿಕ್ಕೆ ನಾನು ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಈ ಪತ್ರಿಕಾಗೋಷ್ಠಿಯಲ್ಲಿ Gurugowda Patil, BA Patil, GK Patil, doctor MA Jakkanavar, Ashok Patil ಸೇರಿದಂತೆ ಅನೇಕರು ಇದ್ದರು. Vijay Mantesh Arkeri, KMM Kannada news, Kagwad.